Kannadiga channel YTಯಿಂದ doctor S S Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ನಮ್ಮ ದೇಶದ ಒಂದು ಭದ್ರತೆಯ ವಿಷಯದಲ್ಲಿ ನಮ್ಮ ದೇಶವನ್ನು ಆಳ್ತಿರ್ತಕ್ಕಂಥ ನರೇಂದ್ರ ಮೋದಿಜಿಯವರ ಒಂದು ಚಾಣಾಕ್ಷ ನಡೆಯನ್ನು ಈ ಸಂಚಿಕೆಯ ಮುಖಾಂತರ ನಾನು kannadiga channel YTಯ ಎಲ್ಲ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಹೆಮ್ಮೆ ಪಡ್ತೀನಿ. ಯಾಕಂದ್ರೆ ಎಲ್ಲಿ ರಾಜ ಸಿಂಹದಂತೆ ಇರ್ತಾನೋ ಅಲ್ಲಿ ಸೈನ್ಯನೂ ಕೂಡ ಸಿಂಹದಂತೆ ಇರ್ತೈತೆ ಅಂತ ಹೇಳ್ತಾರಲ್ಲ, ಆ ಒಂದು ಮಾತಿನ ಅರ್ಥದಂತೆ ನಮ್ಮ ನಿಜಕ್ಕೂ ಕೂಡ ನಮ್ಮ ನರೇಂದ್ರ ಮೋದಿಜಿಯವರು ಭಾರತಕ್ಕೆ ಒಂದು ಸಿಂಹ ಅಂತ ಅನ್ನುವಂಥ ಭಾವನೆ ಪ್ರತಿಯೊಬ್ಬರಲ್ಲೂ ಕೂಡ ಬರ್ತಾ ಇದೆ. ಯಾಕಂದ್ರೆ ಭಾರತ ದೇಶ ನಿಜಕ್ಕೂ ಕೂಡ ಒಂದು ಪವಿತ್ರ ದೇಶ. ಈ ಪವಿತ್ರ ದೇಶದ ಮೇಲೆ ಯಾರೇ ಆಗಲಿ ದಾಳಿಯನ್ನು ಮಾಡಲಿ ಅಥವಾ ಅಪಚಾರವನ್ನು ಮಾಡಲಿ, ಅವರಿಗೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಒಂದು ಸಂಗತಿ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಪುಣ್ಯ ಭೂಮಿಗೆ ಯಾವತ್ತೂ ಕೂಡ ಕೆಡುಕನ್ನು ಉಂಟು ಮಾಡಿದರೆ ಆ ಕೆಡುಕನ್ನು ಉಂಟು ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಭವಿಷ್ಯದಲ್ಲಿ ತೊಂದರೆಗಳನ್ನೇ ಸಾಕಷ್ಟು ಪ್ರಮಾಣದಲ್ಲಿ ಬರಲಿಕ್ಕೆ ಸಾಧ್ಯ ಅನ್ನುವಂಥ ಉದಾಹರಣೆಯನ್ನು ಪಾಕಿಸ್ತಾನ ಈಗ ಅರಿತಾ ಇದೆ ಅನ್ನುವಂಥ ಎಲ್ಲ ಲಕ್ಷಣಗಳು ಕೂಡ ಕಾಣಿಸ್ತಾ ಇವೆ. ಹೀಗಿರಬೇಕಾದ್ರೆ ನಮ್ಮ ದೇಶ ನಿಜಕ್ಕೂ ಕೂಡ ಒಂದು ಪುಣ್ಯಭೂಮಿ ಅಂತೇನು ಹೇಳಿಲ್ಲ, ಆ ಒಂದು ಪುಣ್ಯಭೂಮಿಯ ಒಂದು ಇತಿಹಾಸವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಭಾರತ ದೇಶದಲ್ಲಿ ಪುರಾಣ ಕಾಲದಿಂದಲೂ ಕೂಡ ದೇಶವನ್ನು ಹಾಗೂ ತನ್ನ ಜನರನ್ನು ರಕ್ಷಣೆ ಮಾಡಲಿಕ್ಕೆ ಪರಮಾತ್ಮನು ವಿವಿಧ ಅವತಾರಗಳನ್ನು ಎತ್ತಿ ಬಂದು ದುಷ್ಟರನ್ನು ಸಂಹಾರ ಮಾಡಿ ಶಿಷ್ಟರನ್ನು ಪರಿಪಾಲನೆ ಮಾಡಿರ್ತಕ್ಕಂಥ ಉದಾಹರಣೆಗಳನ್ನು ನಾವು ಸಾಕಷ್ಟು ಕೇಳಿದ್ದೇವೆ ಹಾಗೂ ಅನುಭವಿಸಿದ್ದೇವೆ. ಹೀಗಾಗಿ ಈಗ ನಮ್ಮ ದೇಶದ ಆಪದ್ ಬಾಂಧವರಾಗಿ ಬಂದಿರತಕ್ಕಂಥ ನರೇಂದ್ರ ಮೋದಿಜಿಯವರು ಭಾರತದ ಚುಕ್ಕಾಣಿಯನ್ನು ಹಿಡಿದು ಪ್ರಧಾನಮಂತ್ರಿಗಳಾಗಿ ಅಧಿಕಾರವನ್ನು ಚಲಾಯಿಸ್ತಿರ್ಬೇಕಾದ್ರೆ ಅವರು ಕೂಡ ದೈವಿ ಸ್ವರೂಪದ ಒಬ್ಬ ದೇವಪುರುಷ ಅನ್ನುವಂಥ ಭಾವನೆ ಭಾರತೀಯರೆಲ್ಲರದೂ ಕೂಡ ಆಗಿರುವಾಗ ನಿಜಕ್ಕೂ ಕೂಡ ಭಾರತ ಮಾತೆಯ ಹೆಮ್ಮೆಯ ಪುತ್ರ ಹಾಗೂ ನಮ್ಮ ದೇಶದ ಸಂರಕ್ಷಕ, ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅನ್ನುವಂಥ ಒಂದು ಪರಿಕಲ್ಪನೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೇವೆ. ಹೀಗಿರಬೇಕಾದ್ರೆ ಈಗಿನ ಸಂದರ್ಭದಲ್ಲಿ ಎಲ್ಲ ವಿಭಾಗಗಳಲ್ಲಿಯೂ ನಮ್ಮ ಭಾರತ ಮುಂದಿದೆ. ಅದನ್ನು ಯಾರೂ ಕೂಡ ಅಲ್ಲಗಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಹೀಗಿರುವಾಗ ಈ ಒಂದು ವಿಚಾರವನ್ನು ನಮ್ಮ ನೆರೆಯ ರಾಷ್ಟ್ರವಾದಂಥ ಪಾಕಿಸ್ತಾನ ಅರಿತುಕೊಳ್ಳಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು ನಿಜಕ್ಕೂ ಕೂಡ ಖೇದಕರ ವಿಷಯ ಅನ್ನುವಂಥ ಭಾವನೆ ನಮ್ಮೆಲ್ಲರದು. ಹೀಗಿರುವಾಗ ನಮ್ಮ ದೇಶದ ಸಂರಕ್ಷಣೆ ಮಾಡುವಲ್ಲಿ ನಮ್ಮ ದೇಶದ ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯವಿಲ್ಲ. ಯಾಕಂದರೆ ಸಾಕಷ್ಟು ಪ್ರಮಾಣದಲ್ಲಿ ರಕ್ಷಣಾ ಸಾಮಗ್ರಿಗಳನ್ನು ಹಾಗೂ ಅತ್ಯಾಧುನಿಕ ವೆಪನ್ಸ್ಗಳನ್ನು ಹೊಂದಿರತಕ್ಕಂಥ ದೇಶ ಭಾರತ ದೇಶ. ಹೀಗಿರಬೇಕಾದ್ರೆ ಭಿಕ್ಷುಕರಂತೆ ಮತ್ತೊಬ್ಬರ ಮುಂದೆ ಕೈ ಚಾಚಿಕೊಂಡು ನಿಲ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ಪಾಕಿಸ್ತಾನ ಏನು ನಮ್ಮ ಜೊತೆಗೆ ಯುದ್ಧ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಪ್ರಶ್ನೆಗಳು ಕೂಡ ಏಳುವುದು ಸ್ವಾಭಾವಿಕ. ಹೀಗಿರಬೇಕಾದ್ರೆ ಅದನ್ನು ಅರ್ಥ ಮಾಡ್ಕೋಬೇಕು. ಹೀಗೆ ಅರ್ಥ ಮಾಡ್ಕೊಳ್ಳದೇ ಇದ್ದರೆ ಮುಂದಿನ ದಿನಗಳಲ್ಲಿ ವಿಶ್ವದ ಪಟಲದಲ್ಲಿ ಪಾಕಿಸ್ತಾನ ಅನ್ನುವಂಥ ಒಂದು ದೇಶ ಇತ್ತಾ ಅನ್ನುವಂಥ ಪ್ರಶ್ನೆಗಳು ಕೂಡ ಉದ್ಭವ ಆದರೆ ಅದರಲ್ಲಿ ಅತಿಶಯೋಕ್ತಿ ಏನು ಇಲ್ಲ ಅನ್ನುವಂಥ ಭಾವನೆಯನ್ನು ನಾನು ಕಡಾಖಂಡಿತವಾಗಿ ಹೇಳಲಿಕ್ಕೆ ಬಯಸಿದ್ದೇನೆ. ನಿಜಕ್ಕೂ ಕೂಡ ಭಾರತದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಹೆಮ್ಮೆ ಪಡ್ತಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಮೋದಿಯವರನ್ನು ಅನುಸರಿಸೋಣ, ಮೋದಿಯವರ ಕೈ ಬಲಪಡಿಸೋಣ, ಮೋದಿಯವರ ಜೊತೆಗೆ ಹೆಜ್ಜೆ ಹಾಕೋಣ, ಅವರ ಜೊತೆಗೆ ನಾವೆಲ್ಲರೂ ಕೂಡ ಇದ್ದೇವೆ ಅನ್ನುವಂಥ ಒಂದು ಸಂದೇಶವನ್ನು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಿ ಮೋದಿಯವರಿಗೆ ನಾವು ಅರಿಕೆ ಮಾಡಿಕೊಡೋಣ. ಹೀಗಿರಬೇಕಾದ್ರೆ ಇನ್ನು ರಕ್ಷಣಾ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಪ್ರಬಲರಾಗಿದ್ದೇವೆ, ಅದನ್ನು ಪ್ರಬಲಗೊಳಿಸಲಿಕ್ಕೆ ನಾವು ನಮ್ಮ ದೇಶದ ಪ್ರಧಾನಿಗಳು ಯಾವ ರೀತಿ ಕ್ರಮ ಕೈಗೊಂಡಿದ್ದಾರೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಒಂದು ರಕ್ಷಣಾ ವ್ಯವಸ್ಥೆಯನ್ನು ಸುಭದ್ರವಾಗಿ ಇಟ್ಕೊಳ್ಳಲಿಕ್ಕೆ ಹಾಗೂ ಅದನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಬೇಕಾದ್ರೆ ಅದಕ್ಕೂ ಕೂಡ ಚಾಣಾಕ್ಷತನೆಯ ಒಂದು ವಿಚಾರ ಇರಬೇಕು. ಅಂಥ ಒಬ್ಬ ಚಾಣಾಕ್ಷಮತಿಯನ್ನು ಕೂಡ ನಾವು ಹೊಂದಿರಬೇಕು. ಹಾಗಿರುವಾಗ ಆ ಚಾಣಾಕ್ಷಮತಿ ಯಾರು, ಆ ಚಾಣಾಕ್ಷಮತಿಯನ್ನು ಹೆಕ್ಕಿ ತೆಗೆದಿರ್ತಕ್ಕಂಥ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಯ ಆಲೋಚನೆ ಎಷ್ಟರ ಮಟ್ಟಿಗೆ ಉನ್ನತ ಮಟ್ಟದಲ್ಲಿ ಇವೆ ಅನ್ನೋದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅವಲೋಕನ ಮಾಡಿಕೊಂಡಾಗ ಎಂಥವರಿಗೂ ಕೂಡ ನಿಜಕ್ಕೂ ಕೂಡ ಆಶ್ಚರ್ಯ ಜೊತೆಗೆ ಹೆಮ್ಮೆ ಅನ್ನಿಸ್ತೈತಿ. ಹೀಗಿರಬೇಕಾದ್ರೆ ಆ ಒಬ್ಬ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅವರು ನಿಜಕ್ಕೂ ಕೂಡ ದೇಶ ಕಂಡ ಅಪರೂಪದ ಒಬ್ಬ IPS ಅಧಿಕಾರಿ. ಅವರು ಮೊದಲು SP ಆಗಿ ಕೇರಳದ ಕೇಡರ್ನಲ್ಲಿ ಅಪಾಯಿಂಟ್ ಆಗ್ತಾರೆ. ಅಪಾಯಿಂಟ್ ಆಗಿ ಕೇರಳದಲ್ಲಿ ಕೆಲ ಕಾಲ ಅವರು ಸೇವೆಯನ್ನು ಸಲ್ಲಿಸ್ತಾರೆ. ಆನಂತರ ಅವರ ಕಾರ್ಯಕ್ಷಮತೆ ಹಾಗೂ ಕಾರ್ಯದಕ್ಷತೆಯನ್ನು ಅರಿತುಕೊಂಡಂಥ ಕೇಂದ್ರ ಸರ್ಕಾರ ಅವರನ್ನು ಕೇಂದ್ರ ಸರ್ಕಾರದ ಸೇವೆಗೆ ಬಳಸ್ಕೊಳ್ತೈತಿ. ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋ, ಅಂದ್ರೆ ಪತ್ತೆದಾರಿಕೆಯಲ್ಲಿ ಅವರನ್ನು ಬಳಸ್ಕೊಳ್ಳಿಕ್ಕೆ ಪ್ರಾರಂಭ ಮಾಡ್ತೈತಿ. ಹೀಗಿರಬೇಕಾದ್ರೆ ಸತತ 7 ವರ್ಷಗಳ ಕಾಲ ಅವರು ಪಾಕಿಸ್ತಾನದ ನೆಲದಲ್ಲಿ ಬೇಹುಗಾರಿಕೆಯನ್ನು ಮಾಡ್ತಾ ಅವರು ತಮ್ಮ ಕಾರ್ಯವನ್ನು ನಿರ್ವಹಿಸ್ತಾರೆ. ಅದರಲ್ಲಿ ಯಶಸ್ವಿಯೂ ಕೂಡ ಆಗ್ತಾರೆ. ಹೀಗಿರಬೇಕಾದ್ರೆ ಯಾವತ್ತೂ ಕೂಡ ಭಾರತ ಮಾತೆಯ ಒಂದು ಸುಭದ್ರತೆಗಾಗಿ, ಅವಳ ಒಂದು ಮಾನ ರಕ್ಷಣೆಗಾಗಿ ಪ್ರಾಣವನ್ನು ಬಲಿ ಕೊಟ್ಟಾದರೂ ಕೂಡ ನನ್ನ ದೇಶವನ್ನು ನಾನು ರಕ್ಷಣೆ ಮಾಡ್ತೀನಿ ಅನ್ನುವಂಥ ಒಂದು ಹುಮ್ಮಸ್ಸಿನಿಂದ ಸತತವಾಗಿ ವೈರಿ ದೇಶದಲ್ಲಿ 7 ವರ್ಷಗಳ ಕಾಲ ನಿರ್ವಹಣೆ ಮಾಡಿ ಆ ದೇಶದ ಆಂತರಿಕ ಭದ್ರತಾ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ಇಂಚು ಅಗಲಗಳನ್ನು ಅರಿತುಕೊಂಡು ದೇಶದ ಒಂದು ಗಮನಕ್ಕೆ ತಂದಿರತಕ್ಕಂಥ ಈ ಒಬ್ಬ ಹೆಮ್ಮೆಯ ಸೇನಾನಿ ಅಂತೇಳಿ ಇವ್ರನ್ನ ನಾನು ಕರಿತೀನಿ. ಹಾಗಿರಬೇಕಾದ್ರೆ ಇವರು ಯಾರು ಹಾಗೂ ಇವರ ಒಂದು ಪಾತ್ರವೇನು ಅನ್ನುವಂಥ ಒಂದು ಮಾತನ್ನು ನಾವು ಕೇಳಿದಾಗ ಇವರೇ ನಮ್ಮ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್. ಅಜಿತ್ ದೋವಲ್ ಅಂದ್ರೇ ಮೈ ಮನಗಳು ರೋಮಾಂಚನಗೊಳ್ತವೆ. ಹೀಗಿರಬೇಕಾದ್ರೆ ಅವರು ಪಾಕಿಸ್ತಾನದಲ್ಲಿ ಕಾರ್ಯನಿರ್ವಹಿಸುವ ಸಂದರ್ಭದಲ್ಲಿ ಪಾಕಿಸ್ತಾನಿಯ ಒಬ್ಬ ವ್ಯಕ್ತಿ ಕೇಳ್ತಾನೆ ಇವರನ್ನು ಮಾತಾಡಿಸಿ, ನೀವು ಹಿಂದೂನಾ ಅಥವಾ ಮುಸ್ಲಿಮರಾ ಅಂತ ಕೇಳ್ತಾರೆ. ಇಲ್ಲ, ನಾನು ಮುಸ್ಲಿಮಪ್ಪ ಅಂತ ಹೇಳ್ತಾನೆ ಇವನು. ಅಲ್ಲ, ನನಗೆ ಯಾಕೋ ಸಂಶಯ ಬರ್ತಾ ಇದೆ ಅಂತ ಅನ್ನುವಂಥ ಮಾತನ್ನು ಕೂಡ ಅವರು ಕೇಳಿದಾಗ, ಇಲ್ಲ ನಾನು ಮುಸ್ಲಿಮನೇ ಅನ್ನುವಂಥ ಒಂದು ಮಾತಿಗೆ ಇವರು ಕಟಿಬದ್ಧವಾಗಿ ನಿಂತಾಗ ಅವನು ಹೇಳ್ತಾನೆ, ಮುಸ್ಲಿಮರು ಯಾವತ್ತೂ ಕೂಡ ಕಿವಿಯನ್ನು ಚುಚ್ಕೊಳ್ಳೋದಿಲ್ಲ, ಈ ಕಿವಿಯನ್ನು ಇಲ್ಲಿ ಚುಚ್ತಾರೆ ನೋಡಿ, ಈ ಚುಚ್ಕೊಳ್ಳೋದಿಲ್ಲ. ಹೀಗಿರ್ಬೇಕಾದ್ರೆ ನಿಮ್ಮ ಕಿವಿ ಚುಚ್ಚಿಲ್ಲಲ್ಲ, ಚುಚ್ಚಿದವಲ್ಲ, ಅದಕ್ಕಾಗಿ ನೀವು ಹಿಂದೂನೇ ಇದ್ದೀರಾ ಅಂತ ಅನ್ನುವಂಥ ಮಾತನ್ನು ಹೇಳಿದಾಗ ನಿಜಕ್ಕೂ ಕೂಡ ಆ ಸಂದರ್ಭದಲ್ಲಿ ಮತ್ತಾರಿದ್ದರೆ ಅವರ ಜಂಗಾಬಲವೇ ಉಡುಗಿ ಹೋಗ್ತಿತ್ತು. ಆದರೂ ಅದನ್ನು ಸಮರ್ಥನೆ ಮಾಡಿಕೊಂಡು ಇಲ್ಲ, ನಾನು ಹಿಂದೂ ಅಲ್ಲ ಮುಸ್ಲಿಂ ಅನ್ನುವಂಥ ಮಾತನ್ನು ಹೇಳಿದಾಗ ಆ ಒಬ್ಬ ವ್ಯಕ್ತಿ ಅಜಿತ್ ದೋವಲ್ಲರಿಗೆ ಹೇಳ್ತಾನೆ, ಅದೇನಂತಂದರೆ ನಾನು ಕೂಡ ಹಿಂದೂನೇ, ಪಾಕಿಸ್ತಾನಿಯರ ಒಂದು ದಬ್ಬಾಳಿಕೆಗೆ ಹಾಗೂ ಅವರು ನೀಡ್ತಿರ್ತಕ್ಕಂಥ ಚಿತ್ರಹಿಂಸೆಗೆ ನಾನು ಮತಾಂತರಗೊಂಡು ನಾನು ಈಗ ನನ್ನ ಧರ್ಮವನ್ನು ಬಿಟ್ಟು ಈಗ ಮುಸ್ಲಿಂ ಧರ್ಮವನ್ನು ಸೇರಿದ್ದೇನೆ. ಅದಕ್ಕಾಗಿ ನೀವು ಯಾವುದಾದ್ರೂ ಒಂದು ಏನಂತಾರೆ ಅದಕ್ಕೆ ಪ್ಲಾಸ್ಟಿಕ್ ಸರ್ಜರಿಯನ್ನು ಮಾಡ್ಕೊಳ್ರಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಅವನಿಗೆ ಮುಂದೆ ಹೋಗ್ತಾನೆ. ಮತ್ತಾರಾದರೂ ಇದ್ದರೆ ಕತ್ತಲ ಕೋಣೆಯಲ್ಲಿ ಜೀವನ ಪರ್ಯಂತ ಸಾಕಷ್ಟು ಕಷ್ಟ ನಷ್ಟಗಳನ್ನು ಅನುಭವಿಸಿ ಜೈಲಿನಲ್ಲಿ ಕೊಳಿಬೇಕಾಗಿರ್ತಕ್ಕಂಥ ಸಂದರ್ಭ ಎದುರಾಗ್ತಿತ್ತು. ಅಲ್ಲಿಯೂ ಕೂಡ ಭಾರತ ಮಾತೆಯ ಹೆಮ್ಮೆಯ ಒಬ್ಬ ಚಿಂತಕರು ಕೂಡ ಈಗಲೂ ಕೂಡ ಇದ್ದಾರೆ ಅನ್ನುವುದಕ್ಕೆ ಇದು ಕೂಡ ಒಂದು ಸಾಕ್ಷಿ. ಹೀಗಿರಬೇಕಾದ್ರೆ ಇಂಥ ಹಲವಾರು ಘಟನೆಗಳನ್ನು ನಾನು ಮುಂದಿನ ಸಂಚಿಕೆಗಳಲ್ಲಿ ಅಜಿತ್ ದೋವಲರ ಜೊತೆಗೆ ಇನ್ನೂ ಹಲವಾರು ಜನರು ಇದ್ದಾರೆ. ಅವರೆಲ್ಲರ ಒಂದು ದೇಶಭಕ್ತಿ ಹಾಗೂ ದೇಶದ ಒಂದು ಸಮಗ್ರತೆಗಾಗಿ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂಥವರು ಹಾಗೂ ತಮ್ಮ ದೇಶದ ರಕ್ಷಣೆಗಾಗಿ ಪ್ರಾಣಾರ್ಪಣೆಗೈದಿರ್ತಕ್ಕಂಥ ಹಲವಾರು ನಿದರ್ಶನಗಳನ್ನು ಕೂಡ ನಾನು kannadiga channel YTಯ ಸಮಸ್ತ ವೀಕ್ಷಕರಿಗೆ ತಲುಪಿಸಲಿಕ್ಕೆ ಇಚ್ಛೆ ವ್ಯಕ್ತಪಡಿಸ್ತೀನಿ. ಅದರ ಜೊತೆಗೆ ನಾನು ಅದರಲ್ಲಿ ಕಾರ್ಯೋನ್ಮುಖನಾಗಿದ್ದೇನೆ. ಹೀಗಿರಬೇಕಾದ್ರೆ ನಾನೇ ಒಂದು ಉದಾಹರಣೆಯನ್ನು ಹೇಳ್ಬೋದು. ಯಾಕಂದರೆ ಬೆಳಗಾವಿಯಲ್ಲಿ ನನ್ನ ಸ್ನೇಹಿತ ಅವರು ಅಂದರೆ ಇಂಟೆಲಿಜೆನ್ಸ್ ಬ್ಯೂರೋಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವನು, ಅವನು ನನ್ನ ಜೊತೆಗೆ ಸಾಕಷ್ಟು ಸಲುಗೆಯಿಂದಲೂ ಕೂಡ ಇದ್ದಾರೆ. ಹೀಗಿರಬೇಕಾದ್ರೆ ಅವನ ಆ ಕಚೇರಿಯನ್ನೇ ನನಗೆ ಇಲ್ಲಿಯವರೆಗೂ ಕೂಡ ತೋರಿಸಿಲ್ಲ. ಹೀಗಿರಬೇಕಾದ್ರೆ ಅವರು ಯಾವ ರೀತಿಯಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ ಅನ್ನೋದಕ್ಕೆ ಈ ಒಂದು ವಿಚಾರಗಳೇ ಸಾಕ್ಷಿ. ಹೀಗಿರಬೇಕಾದ್ರೆ ಯಾವತ್ತೂ ಕೂಡ ನಾವು ನಮ್ಮತನವನ್ನು ಬಿಟ್ಟುಕೊಡಬಾರ್ದು. ನಮ್ಮ ದೇಶದ ಸಮಗ್ರತೆ ಮತ್ತು ಐಕ್ಯತೆಯ ವಿಚಾರ ಬಂದಾಗ ನಮ್ಮನ್ನು ನಾವು ಬಲಿ ಕೊಟ್ಟಾದರೂ ಕೂಡ ನಮ್ಮ ದೇಶದ ರಕ್ಷಣೆಗಾಗಿ ನಾವು ನಿಲ್ಲಬೇಕು ಅನ್ನುವಂಥ ಒಂದು ಸಂದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸುವುದಕ್ಕಿಂತ ಪೂರ್ವದಲ್ಲಿ kannadiga channel YT ಇದು ನಿಮ್ಮೆಲ್ಲರ ಚಾನಲ್ಲು, ಸಮಸ್ತ ಕನ್ನಡಿಗರ ಚಾನಲ್ಲು. kannadiga channel YTಗೆ ಇಲ್ಲಿವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಹಾಗೂ ಪ್ರತಿಯೊಬ್ಬರಿಗೂ ಕೂಡ ಅದನ್ನು ತಲುಪಿಸುವಂಥ, ನಾಡಿನ ಜನತೆಗೆ, ದೇಶದ ಜನತೆಗೆ ತಲುಪಿಸುವಂಥ ಕೆಲಸದ ಪುಣ್ಯದ ಕೆಲಸವನ್ನು ನೀವು ಮಾಡ್ತೀರ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.